ನಮಸ್ತೆ, ನಾನು ನಿಮ್ಮ ಡಾಕ್ಟರ್ ಛಾಯಾ, ಸೆರೆನಿಟಿ ವೆಲ್ನೆಸ್ ಇನ್ಸ್ಟಿಟ್ಯೂಟ್ನಲ್ಲಿ ಆಯುರ್ವೇದ ತಜ್ಞೆ ಮತ್ತು ಕೌನ್ಸಿಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಚರ್ಚೆ ಮಾಡ್ತಿರುವಂತಹ ವಿಷಯ ಅಣುತೈಲ ಮತ್ತೆ ಅಣುತೈಲದಿಂದ ಮಾಡುವಂತಹ ನಸ್ಯ ಚಿಕಿತ್ಸೆ. ಅಣುತೈಲದ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿದ್ದೇ ಇರಬಹುದು. ಕೋವಿಡ್ ಸಮಯದಲ್ಲಿ ನೀವೆಲ್ಲರೂ ಇದನ್ನ ಬಳಕೆ ಮಾಡಿರ್ತೀರಾ. ಕೋವಿಡ್ ಸಮಯದಲ್ಲಿ ಅಣುತೈಲದ ಒಂದು ಪರ್ಪಸ್ ಬೇರೆನೇ ಆಗಿತ್ತು. ಆಗ ವೈರಸ್ ನಮ್ಮ ದೇಹದೊಳಗೆ ಹೋಗದ ಹಾಗೆ ಒಂದು ಸ್ಟಾಪ್ ಮಾಡಲಿಕ್ಕೆ ಮತ್ತು ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ನ ಚೆನ್ನಾಗಿ ಕಾಪಾಡ್ಕೊಳ್ಳಿಕ್ಕೆ ಅಣುತೈಲವನ್ನ ಬಳಕೆ ಮಾಡಲಾಗಿತ್ತು. ಆದರೆ ಇದರ ಪ್ರಯೋಜನ ಇಷ್ಟಕ್ಕೆ ಸೀಮಿತ ಆಗಿಲ್ಲ. ಇದರಿಂದ ಸಾಕಷ್ಟು ಒಂದು ಪ್ರಯೋಜನಗಳನ್ನ ನಾವು ಆ ಪಡ್ಕೊಳ್ತಾ ಹೋಗ್ಬೋದು. ಕೇವಲ ಮೂಗಿನ ಹೊಳ್ಳೆಗಳಿಗೆ ಎರಡು ಡ್ರಾಪ್ಸ್ ಅಣುತೈಲವನ್ನ ಹಾಕೋದ್ರಿಂದ ಇಷ್ಟೆಲ್ಲ ಆ, ಪ್ರಯೋಜನಗಳಿದೆ ಅಂತ ನಾವು ಇವತ್ತಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ ವೀಕ್ಷಕರೇ. ಹಾಗಾಗಿ ನಾವು ಅಣುತೈಲದ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಮುಂಚೆ ಆ ಈ ನಸ್ಯ ಚಿಕಿತ್ಸೆ ಅಂದ್ರೇನು ಅಂತ ಅರ್ಥ ಮಾಡ್ಕೊಳ್ಳೋಣ. ಯಾಕೆಂದ್ರೆ ಇದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಆ ಈ ಅಣುತೈಲವನ್ನ ನಾವು ಹೇಗೆ ಬಳಕೆ ಮಾಡಬೇಕು ಅಥವಾ ಯಾವ್ಯಾವ ರೋಗಗಳಲ್ಲಿ ನಾವು ಅಣುತೈಲವನ್ನ ಬಳಕೆ ಮಾಡಿ ಆ ಹೀಲ್ ಮಾಡ್ಕೋಬಹುದು, ಇದು ಎಲ್ಲದ್ರ ಬಗ್ಗೆನೂ ಒಂದು ನಮ್ಗೆ ಸರಿಯಾದ ಒಂದು ಆ ಮಾಹಿತಿ ಸಿಗುವಂಥದ್ದು. ಸೊ ನಾ ಹೇಳ್ದ ಹಾಗೆ ಆ ನಸ್ಯ ಈ ನಸ್ಯ ಚಿಕಿತ್ಸೆ ಅಂದ್ರೆ ಏನು ಅಂತ ನಾವು ತಿಳ್ಕೊಳ್ಳೋಣ. ನಮ್ಮ ಆಯುರ್ವೇದ ಗ್ರಂಥಗಳಲ್ಲಿ ಆ ನಸ್ಯ ಚಿಕಿತ್ಸೆಯ ಬಗ್ಗೆ ಈ ರೀತಿಯಾಗಿ ಹೇಳ್ತಾರೆ. ನಾಸೋಹಿ ಶಿರಸೋ ದ್ವಾರಂ ಅಂತ ಹೇಳುವಂಥದ್ದು ಚರಕ ಋಷಿಯವರು ಈ ರೀತಿಯಾಗಿ ಹೇಳುವಂಥದ್ದು. ನಾಸೋಹಿ ಶಿರಸೋ ದ್ವಾರಂ ಅಂದ್ರೆ ಆ ಮೂಗಿನ ಮುಖಾಂತರ ಔಷಧಿಗಳನ್ನ ನಮ್ಮ ಶರೀರದ ಒಳಗಡೆ ತಲುಪಿಸುವಂತಹ ಕಾರ್ಯ Nasya Karma ಮಾಡುವಂಥದ್ದು. ಇದೊಂದು ಚಿಕಿತ್ಸೆ ಏನಾಗತ್ತೆ ಅಂತಂದ್ರೆ ಆ ನಮ್ಮ ಮೂಗಿನ ಅಥವಾ ನಮ್ಮ ನಾಸೋಹಿ ಶಿರಸೋ ದ್ವಾರಂ ಅಂತ ನಾನು ಹೇಳ್ದೆ ಅಲ್ವಾ, ನಮ್ಮ ಶಿರಸ್ಸಿಗೆ ಅಂದ್ರೆ ನಮ್ಮ ತಲೆಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಾದ ಸಮಸ್ಯೆ ಇದ್ರೂ Nasya Karma ಬಹಳ ಉಪಯುಕ್ತ. ನಮ್ಗೆಲ್ಲ ಗೊತ್ತಿರೋ ಹಾಗೆ ಪಂಚ ಜ್ಞಾನೇಂದ್ರಿಯಗಳು ಅಂತ ಇದೆ ಅಲ್ವಾ, ಫೈವ್ ಸೆನ್ಸ್ ಆರ್ಗನ್ಸ್. ಈ ಎಲ್ಲ ಪಂಚ ಜ್ಞಾನೇಂದ್ರಿಯಗಳಿಗೂ ಕೂಡ ಮೆಡಿಸನ್ ಹೋಗ್ಬೇಕು ಅಂದ್ರೆ ಈ Nasya Karma ಅಥವಾ ಮೂಗಿನ ಹೊಳ್ಳೆಗಳಿಂದ ಈ ದಾರಿ ಮಾಡಿಕೊಂಡು ಆ ಪಂಚ ಜ್ಞಾನೇಂದ್ರಿಯಕ್ಕೆ ತಲುಪುವಂತಹ ಕೆಲಸ ಮಾಡುವಂಥದ್ದು. ಹಾಗಾಗಿ ನಮ್ಮ ಶಿರಸ್ಸು ಅಥವಾ ನಮ್ಮ ತಲೆ ಭಾಗದಲ್ಲಿರುವಂತಹ ಯಾವುದೇ ರೀತಿಯಾದಂತಹ ತೊಂದರೆಗಳು, ಸಮಸ್ಯೆಗಳು, ರೋಗ ಲಕ್ಷಣಗಳು ಕಾಣಿಸ್ಕೊಂಡ್ರೆ ನಸ್ಯ ಚಿಕಿತ್ಸೆಯನ್ನ ನಮ್ಮ ಆಯುರ್ವೇದದಲ್ಲಿ ಹೇಳುವಂಥದ್ದು ಆಗಿರುವಂಥದ್ದು. ಅದ್ರ ಜೊತೆಗೆ ಆ, ನಮ್ಮ ಗ್ರಂಥಗಳಲ್ಲಿ ಕೂಡ ಈ ಅಣುತೈಲದ ಬಗ್ಗೆ ಬಹಳ ಒಂದು ವಿಸ್ತಾರವಾದಂತಹ ವಿವರಣೆಯನ್ನ ನೀಡಿದ್ದಾರೆ. ಶಾಸ್ತ್ರೋಕ್ತವಾಗಿ ಹೇಗೆ ಒಂದು ಅಣುತೈಲವನ್ನ ಪ್ರಿಪೇರ್ ಮಾಡಬೇಕು ಅಂತ ಬಹಳ ಚೆನ್ನಾಗಿ ಹೇಳಿರುವಂಥದ್ದು.
ಸಾಕಷ್ಟು ಔಷಧೀಯ ಸಸ್ಯಗಳನ್ನ ನೀರಿನ ಜೊತೆ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಚೆನ್ನಾಗಿ ಕುದ್ದ ನಂತರ ಅದಕ್ಕೆ ತೈಲವನ್ನ ಆ್ಯಡ್ ಮಾಡ್ಬೇಕಾಗತ್ತೆ. ತೈಲವನ್ನ ಆ್ಯಡ್ ಮಾಡಿದ್ಮೇಲೂ ಕೂಡ ಮತ್ತೆ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಈ ಅವಾಗ ಏನಾಗುತ್ತೆ, ಔಷಧೀಯ ಸಸ್ಯಗಳೇನಿರುತ್ತಲ್ಲ ಅದ್ರ ಅಂಶ ಎಲ್ಲ ತೈಲದ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದಾದ್ಮೇಲೆ ಮೇಕೆಯ ಹಾಲನ್ನ ಆ್ಯಡ್ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾರೆ. ಇದು ಇದು ಒಂದ್ ರೀತಿಯಾದಂತಹ ಕ್ಷೀರಪಾಕ ವಿಧಿ ಆಯುರ್ವೇದ ಗ್ರಂಥಗಳಲ್ಲಿ ಹೇಳಿರೋದು. ಒಂದು ಒಂದು ಟೈಪ್ ಆಫ್ ಪ್ರಿಪರೇಷನ್ ಇದು. ನೀವೇನು ಇದನ್ನ ಪ್ರಿಪೇರ್ ಮಾಡೋ ಅವಶ್ಯಕತೆ ಇಲ್ಲ, ನಿಮ್ಗೆ ರೆಡಿಲಿ ಅವೈಲೇಬಲ್ ಎಲ್ಲ ಒಂದು ಆಯುರ್ವೇದ ಮಳಿಗೆಗಳಲ್ಲಿ ಅಣುತೈಲ ಸಿಗುವಂಥದ್ದು. ನೀವು ನಿಮ್ಮ ನಿಯರ್ ಬೈ ಆಯುರ್ವೇದಿಕ್ ಸ್ಟೋರ್ಸ್ ಅಲ್ಲಿ ಅಣುತೈಲವನ್ನ ಖರೀದಿ ಮಾಡಿ ಅಣುತೈಲವನ್ನ ಉಪಯೋಗ ಮಾಡ್ಕೋಬಹುದು. ಇನ್ನು ಅಣುತೈಲದ ಬೆನಿಫಿಟ್ಸ್ ಬಗ್ಗೆ ನಾವು ತಿಳ್ಕೊಂತ ಹೋಗೋಣ. ಚರಕ ಋಷಿಯವರು ಚರಕ ಸಂಹಿತೆ ಸೂತ್ರಸ್ಥಾನದಲ್ಲಿ ಅಣುತೈಲದ ಬೆನಿಫಿಟ್ಸ್ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಬಹಳ ಒಂದು ಸುಂದರವಾದ ಶ್ಲೋಕವನ್ನ ಹೇಳ್ತಾ ಹೋಗ್ತಾರೆ. ಈ ರೀತಿಯಾಗಿದೆ. Nasya Karma ಯಥಾಕಾಲಂ ಯೋ ಯಥೋಕ್ತಂ ನಿಷೇವತೆ ನ ತಸ್ಯ ಚಕ್ಷುರ್ನ ಗ್ರಹಣಂ ನ ಶ್ರೋತ್ರಮುಪಹನ್ಯಂತೆ ನ ಸ್ಯುಃ ಶ್ವೇತಾ ನ ಕಪಿಲಾಃ ಕೇಶಾಃ ಸ್ಮಶೃಣು ವ ಪುನಃ ನ ಚ ಕೇಶಾಃ ಪ್ರಮುಚ್ಯಂತೆ ವರ್ಧಂತೆ ಚ ವಿಶೇಷತಃ ಮನ್ಯಾಸ್ತಂಭಃ ಶಿರಃ ಶೂಲಮರ್ದಿತಹಂ ಹನುಸಂಗ್ರಹ ಪೀನಸ ಅರ್ಧಾವಭೇದೌ ಚ ಶಿರಃ ಕಂಪಶ್ಚ ಶಾಮ್ಯತಿ. ಹಾಗಿದ್ರೆ ಬನ್ನಿ ಈ ಶ್ಲೋಕದ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಚರಕ ಋಷಿಯವರು ಹೇಳ್ತಾ ಹೋಗ್ತಾರೆ, ಯಾವ ವ್ಯಕ್ತಿ ಶಾಸ್ತ್ರೋಕ್ತವಾಗಿ ಒಂದು ನಸ್ಯ ಚಿಕಿತ್ಸೆಯನ್ನ ಮಾಡ್ತಾರೋ ಆ ವ್ಯಕ್ತಿಗೆ ಆ ಯಾವುದೇ ಒಂದು ರೀತಿಯಾದಂತಹ ಶಿರಸ್ಸಿನ ಭಾಗ ಅಥವಾ ನಮ್ಮ ತಲೆ ಭಾಗದಲ್ಲಿರುವಂತಹ ಏನೋ ಸೆನ್ಸ್ ಆರ್ಗನ್ಸ್ ಇರುತ್ತಲ್ಲ, ನಮ್ಮ ಕಿವಿ, ಮೂಗು, ಬಾಯಿ, ಇಲ್ಲಿ ಇಲ್ಲಿರುವಂತಹ ಎಲ್ಲ ಒಂದು ಸೆನ್ಸ್ ಆರ್ಗನ್ಸ್ಗೆ ಯಾವುದೇ ರೀತಿಯಾದಂತಹ ಒಂದು ಕಾಯಿಲೆ ಬರೋದಿಲ್ಲ ಅಂತ ಹೇಳುವಂಥದ್ದು ಒಂದು. ಮತ್ತೆ ಅದ್ರ ಜೊತೆಗೆ ಆ ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ, ಕೂದಲು ಕಪ್ಪಾಗಿಡಲು ಕೂಡ ಒಂದು ಆ ಸಹಾಯಕಾರಿ ಅಂತ ಹೇಳುವಂಥದ್ದು. ಸೊ Nasya Karma ಬೇಸಿಕಲಿ ಏನಾಗುತ್ತೆ, ಊರ್ಧ್ವ ಜತ್ರುಗತ ವಿಕಾರಗಳಿಗೆ ಉಪಯುಕ್ತ. ಊರ್ಧ್ವ ಜತ್ರುಗತ ಅಂದ್ರೆ ನಮ್ಮ ನೆಕ್ ರೀಜನ್, ನಮ್ಮ ಕ್ಲಾವಿಕಲ್ ಬೋನಿಂದ ಮೇಲ್ಗಡೆ ಇರುವಂತಹ ಎಲ್ಲ ಒಂದು ಆರ್ಗನ್ಸ್ಗೆ ಬಹಳ ಉಪಯುಕ್ತ ಅಂತ ಹೇಳುವಂಥದ್ದು. ಇನ್ನು ಮುಂದೆ ಏನ್ ಹೇಳ್ತಾ ಹೋಗ್ತಾರೆ ಬೆನಿಫಿಟ್ಸ್ ಅಂತ ಅಂದ್ರೆ, ಆ ಮನ್ಯಾಸ್ತಂಭ ಅಂತ ಹೇಳ್ತಾರೆ. ಮನ್ಯಾಸ್ತಂಭ ಅಂದ್ರೆ ನೆಕ್ ರೀಜಲ್ಲಿ ನೆಕ್ ರೀಜನ್ ಅಲ್ಲಿ ಅಥವಾ ಸರ್ವೈಕಲ್ ರೀಜನ್ ಅಂತ ಏನ್ ಹೇಳ್ತೀವಿ, ಕುತ್ತಿಗೆ ಭಾಗದಲ್ಲಿ ಇರುವಂತಹ ಯಾವುದೇ ರೀತಿಯಾದ ಸಮಸ್ಯೆಗಳಿದ್ರೆ, for example cervical region pain, cervical spondylitis ಇರ್ಬೋದು, ಸ್ಪ್ಯಾಸಮ್ ಇರ್ಬೋದು, ಸ್ಟಿಫ್ನೆಸ್, ಎಲ್ಲದಕ್ಕೂ Nasya Karma ಬಹಳ ಪ್ರಯೋಜನಕಾರಿ ಅಂತ ಹೇಳ್ತಾರೆ. ಮತ್ತೆ ಶಿರಶೂಲ ಅರ್ಧಾವಭೇದಕ ಅಂತ ಹೇಳ್ತಾರೆ. ಶಿರಶೂಲ ಅಂದ್ರೆ ತಲೆನೋವು ಇರ್ಬೋದು, ಅರ್ಧಾವಭೇದಕ ಅಂದ್ರೆ ಅರ್ಧ ತಲೆನೋವು, ಮೈಗ್ರೇನ್ ಸಮಸ್ಯೆ ಇದ್ರೆ ಇಂಥ ಸಮಸ್ಯೆಗಳಲ್ಲೂ ಕೂಡ ನಸ್ಯ ಚಿಕಿತ್ಸೆ ಬಹಳ ಉಪಯುಕ್ತ. ಹನುಸ್ತಂಭ ಅಂತ ಹೇಳ್ತಾರೆ. ಅಂದ್ರೆ ಹನು ಅಂದ್ರೆ ಜಾ ರೀಜನು, ಜಾ ರೀಜನ್ ಏನಾದ್ರೂ ಒಂದ್ ರೀತಿಯಾದಂತಹ ವಿಕಾರಗಳಿದ್ರೆ, ಆ ಮತ್ತೆ ವೆಲ್ಸ್ ಪ್ಯಾಲ್ಸಿ, ಫೇಶಿಯಲ್ ಪ್ಯಾಲ್ಸಿ, ಪಾರ್ಶ್ವವಾಯು, ಈ ಥರದ ಒಂದು ಸಮಸ್ಯೆಗಳಲ್ಲೂ ಕೂಡ Nasya Karma ಬಹಳನೇ ಒಂದು ಪ್ರಯೋಜನಕಾರಿಯಾದಂತಹ ಚಿಕಿತ್ಸೆ ಅಂತ ಹೇಳುವಂಥದ್ದು. ಮತ್ತೆ ಪೀನಸ ಅಂತ ಹೇಳುವ ಹೇಳಿದ್ದಾರೆ ಶ್ಲೋಕದಲ್ಲಿ. ಪೀನಸ ಅಂದ್ರೆ ಆ ಕ್ರೋನಿಕ್ ಅಥವಾ ದೀರ್ಘಕಾಲದಿಂದಲೂ ಒಂದ್ ರೀತಿಯಾದಂತಹ ಆ ಮೂಗಿನಿಂದ ಸೋರ್ತಾ ಇರುವಂಥದ್ದು, ಅಲರ್ಜಿಕ್ ರೈನೈಟಿಸ್ ಅಂತ ಆ ಕರೀತಾರೆ ಕರೆಯುವಂಥದ್ದು. ಈ ಒಂದು ಸಂದರ್ಭದಲ್ಲೂ Nasya Karma ಉಪಯುಕ್ತ. ಮತ್ತೆ ಶಿರಕಂಪ ಅಂತ ಹೇಳ್ತಾರೆ. ಶಿರಕಂಪ ಅಂತಂದ್ರೆ ಟ್ರೆಮರ್ಸ್ ಅಥವಾ ಒಂದ್ ರೀತಿಯಾದಂತಹ ನಡುಕ ತಲೆ ರೀಜನ್ ಅಲ್ಲಿ ಆಗ್ತಾ ಇರುವಂಥದ್ದು. ಈ ನಡುಕ, ಟ್ರೆಮರ್ಸ್ ಈ ಸ ಈ ಒಂದು ಅವಸ್ಥೆಯಲ್ಲೂ ಕೂಡ ಉಪಯುಕ್ತ ಆಗುವಂಥದ್ದು. ಮತ್ತೆ ಚರಕ ಋಷಿಯರು ಮತ್ತೆ ಈ ತರ ಹೇಳ್ತಾ ಹೋಗ್ತಾರೆ. ಆ ಈ ರೀತಿಯಾಗಿ ನಸ್ಯ ಫ್ರೀಕ್ವೆಂಟ್ ಆಗಿ ಮಾಡ್ತಾ ಬಂದಾಗ ಸೊ ತಲೆ ಭಾಗದಲ್ಲಿರುವಂತಹ ಆ ಸ್ನಾಯುಗಳಿರ್ಬೋದು, ಮಾಂಸಖಂಡಗಳಿರ್ಬೋದು, ಜಾಯಿಂಟ್ಸ್, ಈ ಎಲ್ಲವೂ ಕೂಡ ಒಂದು ಹೆಲ್ತಿ ಸ್ಟೇಟ್ ಅಲ್ಲಿ ಇರ್ಲಿಕ್ಕೆ ಪ್ರಯೋಜನಕಾರಿಯಾಗುತ್ತೆ. ಮತ್ತೆ ಎಲ್ಲ ಒಂದು ಆ ರೀಜನ್ ಇರುವಂತಹ ನರ್ವ್ಸ್, ಜಾಯಿಂಟ್ಸ್ ಎಲ್ಲದಕ್ಕೂ ಒಂದ್ ರೀತಿಯಾದಂತಹ ಶಕ್ತಿಯನ್ನು ಕೂಡ ಕೊಡುವಂಥದ್ದಾಗಿರುವಂಥದ್ದು. ಮೇಲಾಗಿ ಆ ವಯಸ್ಸಾಗದಂತೆ ಸ್ವಲ್ಪ ವಯಸ್ಸನ್ನ ಬೇಗ ಆಗೋದನ್ನ ಕಡಿಮೆ ಮಾಡುವಂಥದ್ದು, ಮತ್ತೆ ಮುಖದಲ್ಲಿ ಸುಕ್ಕು ಬರುವಂಥದ್ದನ್ನ ತಡೆ ಹಿಡಿಯುವಂಥದ್ದು. ಬೇಸಿಕಲಿ ನ್ಯಾಚುರಲಿ ಏಜಿಂಗ್ ಪ್ರೋಸೆಸ್ ಆಗ್ತಾ ಇರುತ್ತಲ್ವ, ಅದನ್ನ ಈ Nasya Karma ಏನ್ ಮಾಡುತ್ತೆ, ಅದನ್ನ ಕಡಿಮೆ ಮಾಡುತ್ತೆ ಬೇಸಿಕಲಿ. ಹೀಗಾಗಿ ಇಷ್ಟು ಬೆನಿಫಿಟ್ಸು ನಮ್ಮ ಗ್ರಂಥಗಳಲ್ಲಿ ಹೇಳಿರುವಂಥದ್ದು ವೀಕ್ಷಕರೇ. ಇನ್ನ ಈ ಆ ನಸ್ಯ ಕರ್ಮದ ಒಂದು ವಿಧಿ ಅಥವಾ ಪ್ರೊಸೀಜರ್ ನಾವು ನೋಡ್ತಾ ಹೋದ್ರೆ ಇದು ಎರಡು ರೀತಿಯಾಗಿ ಮಾಡ್ಕೋಬಹುದು. ಒಂದು ದಿನಚರ್ಯದಲ್ಲೂ ಕೂಡ ನಸ್ಯ ಕರ್ಮದ ಬಗ್ಗೆ ಹೇಳಿರುವಂಥದ್ದು, ಇನ್ನೊಂದು ಪಂಚಕರ್ಮ ಚಿಕಿತ್ಸೆಯಲ್ಲೂ ಕೂಡ Nasya Karma ಹೇಳಿರುವಂಥದ್ದು. ಒನ್ ಆಫ್ the procedure, ಪಂಚಕರ್ಮದ ಒಂದು ಪ್ರೊಸೀಜರ್ ನಸ್ಯ ಚಿಕಿತ್ಸೆ ಆಗಿರುವಂಥದ್ದು. ಸೊ ನೀವು ದಿನಚರ್ಯದಲ್ಲಿ ಏನಾಗುತ್ತೆ, ನೀವು ಡೈಲಿ ರುಟೀನ್ ಅಥವಾ ದಿನನಿತ್ಯ ಎರಡೆರಡು ಡ್ರಾಪ್ಸ್ ಅಷ್ಟು ಅಣುತೈಲವನ್ನ ನಿಮ್ಮ ಮೂಗಿನ ಹೊಳ್ಳೆಗಳಿಗೆ ಹಾಕ್ತಾ ಹೋಗ್ಬೋದು ಆನ್ ಅ ರೆಗ್ಯುಲರ್ ಬೇಸಿಸ್ ಆಗತ್ತೆ. ಅದೇ ಪಂಚಕರ್ಮ ಚಿಕಿತ್ಸೆಯಲ್ಲಿ ಏನಾಗುತ್ತೆ, ಈ ಒಂದು ಅಣುತೈಲದ ಡ್ರಾಪ್ಸ್ ಡೋಸೇಜ್ ಏನಿರುತ್ತಲ್ಲ ಅದು ಹೆಚ್ಚಿನ ಪ್ರಮಾಣದಲ್ಲಿ ಇರುವಂಥದ್ದು. ಇದಕ್ಕೆ ಪೂರ್ವಕರ್ಮ ಕೂಡ ಇರುವಂಥದ್ದು, ಸ್ನೇಹನ ಮತ್ತೆ ಸ್ವೇದನ ಅಂತ ಹೇಳ್ತಾರೆ. ಸ್ನೇಹನ ಅಂದ್ರೆ ಆ ಬೇಸಿಕಲಿ ಆ ಫೇಶಿಯಲ್ ರೀಜನ್ ಅಲ್ಲಿ ಚೆನ್ನಾಗಿ ಅಭ್ಯಂಗ ಅಥವಾ ಮಸಾಜ್ ಮಾಡುವಂಥದ್ದು, ನಂತರ ಸ್ವೇದನ ಸ್ಟೀಮ್ ತಗೊಳ್ಳುವಂಥದ್ದು, ತದನಂತರ ಮೂಗಿನ ಹೊಳ್ಳೆಗಳಿಗೆ ಡ್ರಾಪ್ಸ್. ಇದೊಂದು ಒಂದ್ ರೀತಿಯಾದ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಆಗತ್ತೆ ನೀವು Nasya ಚಿಕಿತ್ಸೆ ಪಂಚಕರ್ಮದಲ್ಲಿ ಮಾಡೋದಾದ್ರೆ. ಇದು ಸರಿ ಸುಮಾರು ಸೆವೆನ್ ಡೇಸ್ ತನಕ ನೀವು ಆಲ್ಟರ್ನೇಟ್ ಡೇಸ್ ಆಗಿ ಮಾಡ್ತಾ ಹೋಗ್ಬೇಕಾಗತ್ತೆ. ಇದು ನೀವು ಮನೇಲಿ ಮಾಡ್ಲಿಕ್ಕಾಗಲ್ಲ, ನಿಯರ್ ಬೈ ಯಾವುದಾದ್ರೂ ಒಂದು ಆಯುರ್ವೇದ ವೈದ್ಯರಿದ್ರೆ ಅವರ ಸಲಹೆ ಪಡ್ಕೊಂಡು ನೀವು ಈ ಚಿಕಿತ್ಸೆಯನ್ನ ಪಡಿಬೋದು. ನೀವು ಡೈಲಿ ರೂಟೀನಲ್ಲಿ ಅಣುತೈಲ ಯೂಸ್ ಮಾಡಿ ಮಾಡಿದ್ರೂ ನಿಮಗೂ ಅದೇ ರೀತಿಯಾದ ಬೆನಿಫಿಟ್ ಸಿಗುತ್ತೆ. ಆದರೆ ಒಂದು ಸ್ಲೋ ಪ್ರೋಸೆಸ್ ಆಗಿ ಅಥವಾ ಒಂದು ನಿಧಾನವಾಗಿ ನಿಮಗೆ ಆ ಒಂದು ಬೆನಿಫಿಟ್ ಸಿಗುವಂಥದ್ದು. ಇದಿಷ್ಟು ಪ್ರೊಸೀಜರ್ ನಾನು ನಿಮಗೆ ಹೇಳಿರುವಂಥದ್ದು. ಇವತ್ತಿನ ಸಂಚಿಕೆಯಲ್ಲಿ ನಾವು ಈ ಅಣುತೈಲ ಮತ್ತು ಅಣುತೈಲದಿಂದ ಮಾಡುವಂತಹ ನಸ್ಯ ಚಿಕಿತ್ಸೆಯ ಬಗ್ಗೆ ನಾವು ತಿಳ್ಕೊಂಡ್ವಿ. ನೀವು ಇದೇ ರೀತಿಯಾಗಿ ಶಾಸ್ತ್ರೋಕ್ತವಾಗಿ ನಸ್ಯ ಚಿಕಿತ್ಸೆಯನ್ನ ಮಾಡ್ತಾ ಬಂದ್ರೆ ನೀವು ಕೂಡ ಸಾಕಷ್ಟು ಒಂದು ಪ್ರಯೋಜನಗಳನ್ನ ಪಡ್ಕೊಳ್ಬಹುದು ವೀಕ್ಷಕರೇ. ನೀವು ನಾ ಮತ್ತೆ ಅದ್ರ ಜೊತೆಗೆ ನಿಮ್ಮ ಪ್ರಕೃತಿಗೆ ಅನುಗುಣವಾಗಿ ಮತ್ತೆ ನಿಮ್ಮ ಯಾವ್ದಾದ್ರು ಕಾಯಿಲೆಗಳು ಅಥವಾ ರೋಗ ಲಕ್ಷಣಗಳು ಕಂಡು ಬಂದ್ರೆ ಅದಕ್ಕೆ ಅನುಗುಣವಾಗಿ ಕೂಡ ನೀವು ವೈದ್ಯರ ಸಲಹೆ ಪಡ್ಕೊಂಡು ಪಂಚಕರ್ಮ ಚಿಕಿತ್ಸೆಯಲ್ಲಿ ಹೇಳಿರುವಂತಹ ನಸ್ಯ ಚಿಕಿತ್ಸೆಯನ್ನು ನೀವು ಮಾಡ್ಬೋದು. ಹಾಗಿದ್ರೆ ಬನ್ನಿ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದ ಬಗ್ಗೆ ನಾವು ಚರ್ಚೆ ಮಾಡೋಣ. ನಮಸ್ಕಾರ.